ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಗೆ ವಿಶೇಷವಾಗಿ ರತ್ನಗಳು ಮಾಣಿಕ್ಯ, ಪಚ್ಚೆ ಮತ್ತು ವಜ್ರ. ಈ ಕನ್ಯಾ ರಾಶಿಯವರಿಗೆ ಬೀಜ ಮಂತ್ರ, ಮೂಲ ಮಂತ್ರ ಓಂ ಬ್ರೀಂ ಹೌಂ ಶ್ರೀಂ ಬುಧಾಯ ನಮಃ. ವಿಶೇಷವಾಗಿ ಈ ಮಂತ್ರ ಯಾವುದೇ ಒಂದು ಬಿಸ್ನೆಸ್ಸಿಗೆ ಕೈ ಹಾಕಿದಾಗ ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಮತ್ತು ತುಲಾರಾಶಿಯವರಿಗೆ ತುಲಾರಾಶಿಗೆ ಸಂಬಂಧಪಟ್ಟಂತೆ ವಜ್ರ, ಮರತಕ ಮತ್ತು ನೀಲ. ನೀಲಂ ಎಲ್ಲರಿಗೂ ಕೂಡ ವಿಶೇಷವಾಗಿ ಅಡ್ಜಸ್ಟ್ ಆಗುತ್ತೆ. ಹಾಗೆಯೇ ನೀಲಂ ವೈಯಕ್ತಿಕವಾಗಿ ಅಂತಂದರೆ ದೇಹದ ಆರೋಗ್ಯಕರ ಮತ್ತು ಮಾನಸಿಕವಾಗಿ ಚಿಂತೆಗಳು ಅನ್ನುವಂಥದ್ದು ಇರುವಂಥದ್ದನ್ನು ಹೋಗಲಾಡಿಸುತ್ತದೆ. ವಿಶೇಷ ಶಕ್ತಿ ನೀಲಂಗಿದೆ. ತುಲಾರಾಶಿಯ ಬೀಜ ಮಂತ್ರ ಓಂ ಬ್ರಿಂ ಕ್ಲೀಂ ಶ್ರೀಂ ಶುಕ್ರಾಯ ನಮಃ. ಈ ಬೀಜ ಮಂತ್ರವನ್ನು ತುಲಾರಾಶಿಯವರು ಪಾಲನೆ ಮಾಡಿದಾಗ ಅವರ ದಿನದ ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟಂತೆ ಹವಳ, ಮಾಣಿಕ್ಯ, ಪುಷ್ಯರಾಗ. ಈ ಹವಳ, ಮಾಣಿಕ್ಯ, ಪುಷ್ಯರಾಗವನ್ನು ಧರಿಸಿದ ವೃಶ್ಚಿಕ ರಾಶಿಯವರಿಗೆ ಬೀಜ ಮಂತ್ರ ಓಂ ಕ್ರೀಂ ಕ್ಲಿಂ ಕ್ರೌಂ ಸೌಂ ಮಂಗಳಾಯ ನಮಃ. ಈ ಬೀಜ ಮಂತ್ರವನ್ನು ಪಾಲನೆ ಮಾಡಿದ್ರೆ ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಧನುಸು ರಾಶಿಯವರಿಗೆ ಧನುಸು ರಾಶಿಗೆ ಸಂಬಂಧಪಟ್ಟಂತಹ ರತ್ನಗಳು ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ನೀಲಂ. ಈ ಧನುಸು ರಾಶಿಗೆ ಸಂಬಂಧಪಟ್ಟಂತಹ ಬೀಜ ಮಂತ್ರ ಓಂ ಗ್ರಂ ಗ್ರೌಂ ಸ್ವಾಹ ಗುರುವೇ ನಮಃ. ಈ ಬೀಜ ಮಂತ್ರವನ್ನು ಪಠನೆ ಮಾಡಿದಾಗ ಅವರಿಗೆ ಇಷ್ಟ ವೃದ್ಧಿ, ಇಷ್ಟ ಕೆಲಸ ಕಾರ್ಯಗಳನ್ನು ಸಕ್ಸಸ್ ಅನ್ನುವಂಥದ್ದು ಕಂಡುಕೊಳ್ಳಬಹುದು. ಮಕರ ರಾಶಿಯವರಿಗೆ ಮಕರ ರಾಶಿಗೆ ಸಂಬಂಧಪಟ್ಟಂತಹ ರತ್ನಗಳು ನೀಲ, ವಜ್ರ ಮತ್ತು ಪಚ್ಚೆ. ಈ ಪಚ್ಚೆ ಎಲ್ಲರಿಗೂ ಕೂಡ ಅಡ್ಜಸ್ಟ್ ಆಗುವಂಥದ್ದು. ಪಚ್ಚೆ ವಿಶೇಷತ ಗುಣ ಏನಂತಂದರೆ ನೇಚರ್ ಪವರ್. ಈ ನೇಚರ್ ಪವರ್ ಹೇಗೆ ಅಂತಂದರೆ ಈ ಪಂಚಭೂತಗಳು ಮತ್ತು ಸೂರ್ಯನ ಕಿರಣಗಳಿಂದ ನಮ್ಮ ದೇಹಕ್ಕೆ ಏನು ಬೇಕೋ ಮಾನಸಿಕವಾಗಿ ಯೋಚನೆ, ಚಿಂತೆಗಳು ಮತ್ತು ಕೌಟುಂಬಿಕ ಕಲಹಗಳು ವಿಶೇಷತೆಯಾಗಿ ಮತ್ತು ವಶೀಕರಣ ರೂಪಕ್ಕೂ ಕೂಡ ಪಚ್ಚೆ ಅನ್ನುವಂಥದ್ದು ತುಂಬಾ ಸಕ್ಸಸ್ಫುಲ್ ಅನ್ನುವಂಥದ್ದು ಕಂಡುಬರುತ್ತೆ. ಈ ಮಕರ ರಾಶಿಗೆ ಸಂಬಂಧಪಟ್ಟಂತಹ ಬೀಜ ಮಂತ್ರ ಓಂ ತ್ರಾಂ ಕ್ಲಿಂ ಶ್ರೌಂ ಸ್ವಾಹ ಶನೇಶ್ವರಾಯ ನಮಃ ಅನ್ನುವಂಥದ್ದು ಬೀಜ ಮಂತ್ರವಾಗಿರುತ್ತದೆ.
ಮತ್ತು ಕುಂಭರಾಶಿಯವರಿಗೆ, ಕುಂಭರಾಶಿಗೆ ಸಂಬಂಧಪಟ್ಟಂತಹ ರತ್ನಗಳು ನೀಲಂ, ವಜ್ರ ಮತ್ತು ಪಚ್ಚೆ. ಕುಂಭರಾಶಿಗೆ ಬೀಜ ಮಂತ್ರ ಓಂ ತ್ರಾಂ ಕ್ಲಿಂ ಶ್ರೌಂ ಶನೇಶ್ವರಾಯ ನಮಃ. ಈ ಬೀಜ ಮಂತ್ರವನ್ನು ಪಠನೆ ಮಾಡಿದಾಗ ನಮ್ಮ ಶತ್ರುಗಳು, ಶತ್ರು ಕಾಟ, ವಿಶೇಷವಾಗಿ ಹಿತಶತ್ರುಗಳು ಅಂತ ಹೇಳ್ತೀವಿ. ಹಿತಶತ್ರುಗಳು ಅಂತಂದಾಗ ನಮ್ಮ ನೆರಳೆ ನಮಗೆ ಕೆಲವು ಟೈಮ್ನಲ್ಲಿ ನಮಗೆ ಬ್ಲಾಕ್ ಮಾಡಿಸ್ಬಿಡುತ್ತೆ. ಆ ರೂಪದಲ್ಲಿ ಇದ್ದಾಗ ಈ ಶನೇಶ್ವರನ ಬೀಜ ಮಂತ್ರವನ್ನು ಪಠಿಸಿದಾಗ ನಮಗೆ ಇರುವಂತಹ ನೆಗೆಟಿವ್ ಎನರ್ಜಿ ಅನ್ನೋದು ಏನಿರುತ್ತೋ ಸಂಪೂರ್ಣವಾಗಿ ಶಾಶ್ವತವಾಗಿಯೂ ಕೂಡ ಫಲವನ್ನು ಕೊಡುತ್ತದೆ. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಯವರಿಗೆ ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ನೀಲಂ. ಈ ಮೀನರಾಶಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಮಾಣಿಕ್ಯ ಮತ್ತು ಪುಷ್ಯರಾಗ ಹವಳನ್ನು ಧರಿಸಬಹುದು. ಇದರ ಬೀಜ ಮಂತ್ರ ಓಂ ಗ್ರಂ ಗಂ ಸ್ವಾಹ ಗುರುವೇ ನಮಃ. ಈ ಬೀಜ ಮಂತ್ರವನ್ನು ಪಠನೆ ಮಾಡಿದಾಗ ಅವರ ಕೆಲಸ ಕಾರ್ಯಗಳು ಮತ್ತು ವಿಶೇಷವಾಗಿ ಪ್ರಮೋಷನ್ ಅಂತಂದರೆ ನಾವು ಯಾವುದೇ ಉದ್ಯೋಗದಲ್ಲಿದ್ದು ಆ ಉದ್ಯೋಗದಕ್ಕಿನ್ನೂ ಆ ಪೊಸಿಷನ್ಗಿನ್ನೂ ಇನ್ನೊಂದು ಸ್ಟೆಪ್ ಮೇಲೆ ಹೋಗೋದಕ್ಕೆ ಸಹಾಯ ಮಾಡುತ್ತದೆ. ಮತ್ತು ಸರ್ಕಾರಿ ಉದ್ಯೋಗ ಕೆಲಸ, ಗೌರ್ಮೆಂಟ್ ಜಾಬ್ ಅನ್ನುವಂಥದ್ದು ಏನಿರುತ್ತೋ ಇದನ್ನು ಪಾಲನೆ ಮಾಡಿದಾಗ ಅವರಿಗೆ ಸಕ್ಸಸ್ ಅನ್ನುವಂಥದ್ದು ಕಂಡು ಬರುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.